Sir ಎಷ್ಟು ಬರುತ್ತೆ ರೇಂಜು ಫುಲ್ ಚಾರ್ಜ್ ಮಾಡಿದ್ರೆ?
ಸರ್ ಒನ್ ಟೆನ್ ತೋರಿಸುತ್ತೆ, one one thirty one thirty five run ಆಗುತ್ತೆ ರೀಚಾರ್ಜಲ್ಲಿ.
ಹಾಂ, ಒನ್ ತರ್ಟಿ ಫೈವ್ ಬರುತ್ತೆ. ಒನ್ ತರ್ಟಿ ಫೈವ್ ಓಡಿಸ್ಬೋದಾ?
ಹಾಂ, ಇದು ತುಂಬ ಹಳೇದಲ್ವಾ ಇದು, ಟೂ ತೌಸಂಡ್ ಟೆನ್ನಿಂದ ಇದೆ ಇದು, ಟೂ ತೌಸಂಡ್ ಸೆವೆಂಟೀನ್ ಗಾಡಿ ಇದು.
ಹಾಂ ಹಾಂ okay okay
So it's approximately one thirty five ನಿಮಗೆ, you can run on one thirty five.
one thirty five.
ಹಾಂ, ಬಟ್ ನೀವು ರೀ ರೀಜನ್ ಮಾಡ್ಬೇಕು ಅದನ್ನು.
ಹಾಂ ಹಾಂ ಅಂದರೆ ಬ್ರೇಕ್ ಹಾಕಿ.
ರೀಜನ್ರೇಟ್ ಆದರೆ you you have that.
ಹಾಂ, Okay, thank you sir.
Yeah Mithil.
ನಿಮ್ಮ ಹೆಸರು? Okay, ಯೂಟ್ಯೂಬಲ್ಲಿ Public Choice Kannada ಅಂತ YouTube channel.
Oh nice, I subscribe.
Okay, thank you sir. Sir price ಎಷ್ಟಾಯಿತು ಅಂದರೆ?
ಅವಾಗ ಇದು ಏಯ್ಟ್ ಪಾಯಿಂಟ್ ಫೈವ್ ಲ್ಯಾಕ್.
ಹಾಂ, ನೀವು ಹೊಸ ತೊಗೊಂಡ್ರಾ?
ಹಾಂ, ಆಗ ನಮ್ಮ ತಂದೆ ಆರ್ಮಿಯಲ್ಲಿ ಇದ್ರು, ಅವ್ರು ಪರ್ಚೇಸ್ ಮಾಡಿದ್ದು.
ಓಕೆ, ಇವಾಗ? ಹಾಂ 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 ಓಕೆ, ಬರ್ತಿಲ್ಲ ಬರ್ತಿಲ್ಲ, ಹೌದೌದು.
ಈಗ ಬ್ಯಾನ್, ಈಗ ಬರ್ತಿಲ್ಲ ಇದು. ಹಾಂ, ಈಗ ಬರ್ತಿಲ್ಲ, ಈಗ ಸ್ಟಾಪ್ ಆಗಿದೆ.
ಓಕೆ, Thank you.
ನಾವು ಕಾಮೆಟ್, ಎಮ್ ಜಿ ಕಾಮೆಟ್ ಅದು ತೊಗೊಂಡಿದ್ದೀನಿ, ಅದು ಚೆನ್ನಾಗಿದೆ ಭಾಳ.
ಹಾಂ ಹಾಂ ಚೆನ್ನಾಗಿದೆಯಾ? Okay sir. Sir Ola X plus ಅಲ್ಲ ಇದು?
ಹೌದು,
ಹೌದು, ಚೆನ್ನಾಗಿದೆ. ಎಷ್ಟು ರೇಂಜ್ ಬರುತ್ತೆ?
ಹಂಡ್ರೆಡ್ ಹಂಡ್ರೆಡ್ ಟೆನ್ ಬರುತ್ತೆ, ಹಂಡ್ರೆಡ್ ಹಂಡ್ರೆಡ್ ಬರುತ್ತೆ.
Hundred and ten eco normal ಮೋಡಲ್ಲಿ
ನಾರ್ಮಲ್ ಮೋಡಲ್ಲಿ ninety to hundred.
Ninety ಬರುತ್ತೆ. ಎಷ್ಟು ದಿನ ಆಯ್ತು ತೊಗೊಂಡು?
Ten days ಆಯ್ತು.
ಟೆನ್ ಡೇಸ್. ಟೆನ್ ಡೇಸ್ ಅಷ್ಟೇನಾ? ಓಕೆ. ಎಷ್ಟು price?
One lakh.
One lakh. Okay, thank you sir.
But service ಚೆನ್ನಾಗಿಲ್ಲ.
ಹಾಂ ಹೌದು ಸರ್, ಚೆನ್ನಾಗಿಲ್ಲ ಗೊತ್ತು.
Service is very bad.
ಹಾಂ, ಅಂದರೆ ಬೇಗ ಸರ್ವಿಸ್ ತೊಗೊಳಲ್ಲ.
ರೆಸ್ಪಾಂಡೇ ಮಾಡಲ್ಲ.
ಹಾಂ ಹಾಂ
ಏನಾದ್ರು ಟೆಕ್ನಿಕಲ್ ಇಶ್ಯೂ ಬಂದರೆ ನಾನು ತಗೊಂಡಾಗನೇ ಆಫ್ ಆಗ್ತಾ ಇತ್ತು.
ಹಾಂ ಹಾಂ
ಕೇಳಿದ್ರೆ ಇಲ್ಲಿವರೆಗೂ ಒಬ್ಬರು ರೆಸ್ಪಾಂಡ್ ಇಲ್ಲ.
ಓಕೆ ಸರ್, ಗಾಡಿ ಎಷ್ಟು ದಿನ ಆಯ್ತು ತೊಗೊಂಡು? ಮೂರು ವರ್ಷ ಆಯಿತಾ? ಚೆನ್ನಾಗಿದೆಯಾ?
ಏನು ಮೈಲೇಜ್ ಅಷ್ಟೇ ಎಪ್ಪತ್ತು, ಅರವತ್ತೈದು ಎಪ್ಪತ್ತು.
ಏನು ತೊಂದರೆ ಇಲ್ಲಲ್ಲ? ಹಾಂ, ರೇಂಜ್ ಕಡಿಮೆ. ಮೂರು ವರ್ಷ ಆಗಿದೆಯಾ?
ಕೇಳಿ ಕೇಳಿ
ಹಾಂ ಸರ್, ಮೂ ಎಷ್ಟು ಮೂರು ವರ್ಷ ಆಯ್ತು ತಗೊಂಡು?
ಮೂರು ವರ್ಷ ಆಯ್ತು.
ಓಕೆ, ಬೇರೆ ಏನು ಸಮಸ್ಯೆ ಆಗಿಲ್ಲ?
ಬೇರೆ ಏನು ಸಮಸ್ಯೆ ಇಲ್ಲ,
ಮೋಟ್ರು ಜಾಮ್ ಆಗೋಂಥದ್ದು ಆ ಥರ?
ಏನು ಆಗಿಲ್ಲ. ಒಂದ್ಸಲ ಏನೋ ಎಲೆಕ್ಟ್ರಿಕ್ ವೈರ್ ಕಟ್ ಆಯ್ತು ಅಷ್ಟೇನೆ, ಅದು ಬಿಟ್ಟರೆ ಅದು ಹಾಕು ಅವರೇ ಬಂದು ಎಲ್ಲ ಹಾಕೊಟ್ರು.
ಹಾಂ ಹಾಂ ಓಕೆ.
ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಮೈ ರೇಂಜ್ ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿತ್ತು.
ಹಾಂ ಹಾಂ
ಬಂದ್ರೆ ನಾ ತಗೊಂಡಿದ್ದು ಬೇಸಿಕ್ ಮಾಡಲ್ಲ ಅವಾಗ ಹೊಸದಾಗೆಲ್ಲ
ಸೆವೆಂಟಿ ಫೈವ್ ಈಗಲೂ ಬರ್ತಾ ಇದೆಯಾ ಅಥವಾ ಕಡಿಮೆ ಆಗಿದೆಯಾ?
ಕಮ್ಮಿನೇ. ಅವ್ರಿಗೆ ಸೆವೆಂಟಿ ಫೈವ್ ಅಂದ್ರೆ ನೀವು ಏನೇ ತಗೊಂಡ್ರು ಹದಿನೈದು ಕಿಲೋಮೀಟರ್ ಕಮ್ಮಿ ಅಂತ ಲೆಕ್ಕ ಹಾಕೋಬೇಕು.
ಹಾಂ, ಅಲ್ಲ ಈಗ ಎಷ್ಟು ಬರುತ್ತೆ ನಿಮಗೆ ರೇಂಜು?
ಅರವತ್ತು ಅರವತ್ತು
ಅರವತ್ತು ಬರುತ್ತೆ. ಅಂದರೆ ಸ್ಪೀಡಲ್ಲ ಸರ್, ಫಸ್ಟ್ ಎಕೋ ಮಾಡೋಲ್ಲ?
ಏಕೋ ಮಾಡಲೇ ಅರವತ್ತು ಬರುತ್ತೆ.
ಸ್ಟಾರ್ಟಿಂಗ್ ಎಷ್ಟು ಬರ್ತಾ ಇತ್ತು?
ಸ್ಟಾರ್ಟಿಂಗ್ ಒಂದು ಐದು ಕಿಲೋಮೀಟರ್ ಜಾಸ್ತಿ ಬರೋದು, ಅರವತ್ತೈದು ಬರೋದು, ಐದು ಕಿಲೋಮೀಟರ್ ಮೂರು.
ಒಂದು ಐದು ಕಿಲೋಮೀಟರ್ ಡ್ರಾಪ್ ಆಗಿದೆ ಮೂರು ವರ್ಷದಲ್ಲಿ.
ಓಕೆ, ಅದು ಬಿಟ್ಟರೆ ಇದು ಹಿಂದ್ಗಡೆ ಸ್ವಲ್ಪ ನಂಬರ್ ಪ್ಲೇಟ್ದು ಮಡ್ಗಡ್ ಅಲ್ಲಾಡುತ್ತಲ್ಲ ಸ್ವಲ್ಪ ಈ ಗಾಡಿ.
ಅದು ಕಟ್ಟಾಗಿದೆ, ಅದು ಯಾರೋ ಗುಚ್ಚಿದ್ರು ಕಟ್ಟಾಗಿದೆ.
ಹಾಂ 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 ಅಲ್ಲ, ಯಾಕೆಂದ್ರೆ ನಾನು ಟಿ ವಿ ಎಸ್ I ಕ್ಯೂಬಲ್ಲಿ ಇನ್ನೊಬ್ರು ಗಾಡಿ ಇದೇ ಥರ ಕಂಪ್ಲೇಂಟ್ ನೋಡಿದ್ದೆ.
ಅದೇನು ಹಾ, ಅದು ಏನಂದ್ರೆ ಯಾರೋ ಪೊಲೀಸ್ ಅವರೇ ಗುಚ್ಚಿದ್ರು, ಇನ್ನೇನ್ ಅವ್ರ ಹತ್ರ ಯಾರೋ ಕಟ್ಟಾಗಿದೆ, ಅದು ಹಾಕ್ಸ್ಬೇಕು, ಅದೇ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಬೇಕು, ಹಾಕ್ಬೇಕು.
ಹಾಂ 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 ಓಕೆ, ಅದು ಬಿಟ್ಟರೆ ಅದಾಗಿ ಏನಾಗಿಲ್ಲ.
ಏ ಅದಾಗೇನಾಗಿಲ್ಲ, ಅದಾಗೇನಾಗಿಲ್ಲ, ಏನಾಗಿಲ್ಲ.
ಓಕೆ,
ನೀರೊಳಗೆಲ್ಲ ಹೋಗಿ ಇಲ್ಲಿ ತನಕ ನೀರಿದೆ, ಈ ಇಷ್ಟು ನೀರೊಳ ನೀರೊಳಗೆಲ್ಲ ಹೋಗಿದೆ.
ಹಾಂ ಹಾಂ ಓಕೆ,
ಇಲ್ಲೇ ಈ ಅಂಡರ್ ಪಾಸ್ ಒಳಗೆ ನೀರು ತುಂಬ್ಕೊಂಡಿತ್ತಲ್ಲ, ಅರ್ಧ ಮುಕ್ಕಾಲ್ ಬಗ್ಗೆ ಇಲ್ಲಿ ತನಕ ಮುಳುಗ್ಬಿಟ್ಟೈತೆ.
ಒಂದು ಅರ್ಧ ನೀರು ಮುಳುಗಿದೆ. ಹಾಂ ಹಾಂ
ಕಾಲೇ ತಿಕ್ಕೊಂಡು ಹೋಯ್ತು, ಇಲ್ಲಿ ತನಕ ನೀರು ಹೋಯ್ತು, ಏನಾಗಿಲ್ಲ. ವಾಟರ್ ವಾಶ್ ಮಾಡ್ಬೇಡಿ ಅಂತಾರೆ, ಪ್ರೆಷರ್ ವಾಶ್ ಪ್ರೆಷರ್ ವಾಶು ಮಾಡಿಸ್ತೀನಿ.
ಮಾಡ್ತಿದ್ದೀರಾ. Okay, so T V S I Q ಬಂತು ಕಂಪ್ಲೇಂಟ್ಸ್ ಅಷ್ಟಿಲ್ಲ.
ಏನು ಕಂಪ್ಲೇಂಟ್ ಅಲ್ಲಿ ಮಾಡು, ಸರ್ವಿಸ್ ಮಾಡ್ಕೊಡ್ತಾರೆ.
ಸರ್ವಿಸ್ ಚೆನ್ನಾಗಿ ಮಾಡ್ತಾರಾ? ಸರ್ವಿಸ್ ರೆಸ್ಪಾಂಡು ಮಾಡ್ಕೊಡ್ತಾರೆ.
ಮುಂಚೆ ಒಂದು ನಾನ್ನೂರು ರೂಪಾಯಿ ನಾನ್ನೂರ ತಗೊಳೋರು, ಈಗ ಐನೂರು ಆರ್ನೂರು ರೂಪಾಯಿ ಮಾಡ್ತಾರೆ.
ಹಾಂ, ಐನೂರು ಆರ್ನೂರು ರೂಪಾಯಿ ಸರ್ವಿಸ್ ಆಗುತ್ತೆ.
ಆರ್ನೂರು ರೂಪಾಯಿ ಸರ್ವಿಸ್ ಆಗುತ್ತೆ.
ಸೊ ಮುಂಚೆ ಯಾವ ಗಾಡಿ ಓಡಿಸ್ತಾ ಇದ್ರಿ?
ಮುಂಚೆ ಸ್ಪ್ಲೆಂಡ್ರು
ಸ್ಪ್ಲೆಂಡರ್. ಪೆಟ್ರೋಲ್ ಅದಕ್ಕೆಲ್ಲ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಅನ್ಸುತ್ತೆ?
ತುಂಬಾನೇ ಡಿಫ್ರೆನ್ಸ್, ತುಂಬಾನೇ ಡಿಫ್ರೆನ್ಸ್.
ಹಾಂ,
ಅದು ಸರ್ವಿಸ್ಗೆ ಒಂದೂವರೆ ಸಾವಿರ ಬೇಕಾಗಿದೆ, ಈಗೇನು ಅಷ್ಟೊಂದು ಬೇಕಾಗಲ್ಲ.
okay okay, thank you sir. ನಿಮ್ಮ ಹೆಸರು?
ದಿನೇಶ್ ಅಂತ
Dinesh. Okay, thank you. Public Choice Kannada ಅಂತ ನೋಡಿ, Public Choice Kannada ಅಂತ.
ಸರ್.
ಸರ್, ಎಷ್ಟು ದಿನ ಆಯ್ತು ಗಾಡಿ ತಗೊಂಡು?
Sorry,
ಈ ಕಿತ್ನಾ ದಿನ? ಕನ್ನಡ ಬರುತ್ತಾ?
seventy five kilometer.
ಓ, basic model, first generation. ಎಷ್ಟು ವರ್ಷ ಆಯ್ತು ತೊಗೊಂಡು? Means how many years?
Three years.
Three years. How is that now? It's good ನಾ? Seventy five seventy five kilometre आ रहा है क्या अभी? आ रहा है. Okay, thank you. ಇದು ನಾನು ಯೂಟ್ಯೂಬರು, ರೆಕಾರ್ಡ್ ಮಾಡ್ಕೊಡ್ತೀನಿ. Ninety five to hundred kilometre ಬರುತ್ತಾ? ಓಕೆ. ಎಷ್ಟು, ಮೂರು ತಿಂಗಳಾಯ್ತಾ?
ಹಾಂ
ಎಷ್ಟು ಸರ್ ಪ್ರೈಸ್ ಇದು ಒಂದು ವಿಡ?
ಸರ್, ಒನ್ ಫಿಫ್ಟಿ ಸಿಕ್ಸ್ ಇದೆ, ಬಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ಹಾಂ, ಒನ್ ಫಿಫ್ಟಿ ಸಿಕ್ಸಲ್ಲಿ ಡಿಸ್ಕೌಂಟಾ? ಅಂದರೆ ಡಿಸ್ಕೌಂಟ್ ಹೋಗಿ ಎಷ್ಟಾಗುತ್ತೆ?
ಒಂದು ಒನ್ ತರ್ಟಿ ಸಿಕ್ಸ್ಗೇನೋ ಸಿಕ್ತು ನನಗೆ.
ಒನ್ ತರ್ಟಿ ಸಿಕ್ಸು ಪರವಾಗಿಲ್ಲ. ಎಷ್ಟು ಬರುತ್ತೆ ರೇಂಜ್ ಅಂದರೆ
ನೈಂಟಿ ಫೈವಿಂದ ಹಂಡ್ರೆಡ್ ಬರುತ್ತೆ.
ಅಂದಾಜು? ಯಾಕಂದರೆ company brand Hero
Hero brand plus ಇದರಲ್ಲಿ ಮೈಲೇಜ್ ಡ್ರಾಪ್ ಆಗಲ್ಲ ಸರ್.
ಓವರಾಲ್ ಹೆಂಗೆ ಅನ್ಸುತ್ತೆ ಗಾಡಿ?
ಓಕೆ ಸರ್, ಎಷ್ಟು ಲೋಡ್ ಹಾಕಿದ್ರು ಎತ್ಕೊಂಡೋಗುತ್ತೆ.
ಹಾಂ ಹಾಂ ಹಾಂ
ವೆಯ್ಟ್ ಇದೆ ಗಾಡಿ.
ಓಕೆ. ಅಂದರೆ ನೀವು ಎಕೋದಲ್ಲಿ ಓಡಿಸ್ತೀರಾ, ನಾರ್ಮಲ್ ಮೋಡಲ್ಲಿ ಓಡಿಸ್ತೀರಾ, ಸೆಕೆಂಡ್ ಮೋಡಲ್ಲ?
ರೈಡಲ್ಲಿ ಓಡಿಸ್ತೀನಿ, ride ride ಹಾಂ,
Second mode. ರೈಡ್ ರೈಡಲ್ಲಿ ಓಡಿಸಿದಾಗ ನಿಮ್ಗೆ ಎಷ್ಟು ಬರುತ್ತೆ ರೇಂಜು?
ನೈಂಟಿ ನೈಂಟಿ ಫೈವ್ ಬರ್ತಾಯಿದೆ
ನೈಂಟಿ ನೈಂಟಿ ಫೈವ್ ರೈ ರೈಡಲ್ಲಿ. ಬಟ್ ಎಕೋದಲ್ಲಿ ನೋಡಿ ನೋ ಓಡಿಸೋದೇ ಇಲ್ಲ.
ಸರ್. ನನ್ನ ಎಕೋದಲ್ಲಿ ಓಡಿಸೋದೇ ಇಲ್ಲ
ಬಟ್ ಅವ್ರು ಎಷ್ಟು ಹೇಳಿದ್ದಾರೆ ರೇಂಜು?
ಸರ್. ಎಕೋದಲ್ಲಿ ಅವ್ರು ಒನ್ ಟೆನ್ ಹೇಳಿದ್ದಾರೆ.
ಹಾಂ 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 ಓಕೆ.
ಒನ್ ಟೆನ್ ಬರಲ್ಲ ನನ್ನ ಪ್ರಕಾರ ಬರಲ್ಲ.
ನನ್ನ ಪ್ರಕಾರ ರೈಡಲ್ಲಿ ನೈಂಟಿ ಫೈವ್ನ ಹಂಡ್ರೆಡ್ ಬರುತ್ತೆ ಸರ್.
ಬರುತ್ತೆ. ಸೊ ಸಾಕಲ್ಲ ಸರ್ ಒಂದು?
ನಾನು ಝೀರೋ ಮಾಡಿದ್ದು ನೋಡಿದ್ದೀನಿ ನಾನು.
ಹಾಂ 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 ಝೀರೋವರೆಗೂ ಓಡಿಸಿದ್ದೀರಾ?
ಝೀರೋವರೆಗೂ ನಾನು ಓಡಿಸ್ತೀನಿ. ಫೋರ್ ಪರ್ಸೆಂಟ್ಗೆ ಟೆನ್ ಕಿಲೋಮೀಟರ್ ಸ್ಪೀಡಲ್ಲಿ ಮಾತ್ರ ಮೂವ್ ಆಗುತ್ತೆ ಗಾಡಿ.
ಹಾಂ ಓಕೆ ಓಕೆ ಹಾಂ ಹಾಂ ಹಾಂ
ಮೂವ್ ಆಗುತ್ತೆ, ಟೆನ್ ಕಿಲೋಮೀಟ್ರಲ್ಲಿ ಮಾತ್ರ ಮೂವ್ ಆಗುತ್ತೆ. ಈಗ ನಾವು ಪೆಟ್ರೋಲ್ ಆಗೋಗ್ಬಿಟ್ಟು ತಳ್ಕೊಂಡು ಹೋಗೋ ಥರ ಇರುತ್ತಲ್ಲ, ಇದು ಹಂಗೆ ಹೋಗ್ತಾ ಇರುತ್ತೆ.
ಹಾಂ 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 ಓಕೆ ಓಕೆ ಹಾಂ ಹಾಂ ಫೋರ್ ಪರ್ಸೆಂಟ್ಗೆ. ಸೊ ಅದು ಎಷ್ಟು ದೂರ ಹೋಗುತ್ತೆ?
ಫೋರ್ ಪರ್ಸೆಂಟ್ ಒಂದು ಐದು ಕಿಲೋಮೀಟ್ರ್ ಹೋಗುತ್ತೆ.
ನೀವು ಅಲ್ಲಿವರೆಗೂ ಓಡಿಸಿದ್ದೀರಾ ನೀವು?
ಹಾಂ ಹೌದು,
ಚೆಕ್ ಮಾಡೋಕ್ಕೆ ಹಚ್ತೀರನೇ? ಹ್ಞೂ ಹ್ಞೂ ಸರಿ ಸರ್. ಎಲ್ಲಿ ನಿಮ್ಮ ಮನೆ?
ಲಗ್ಗೆರೆ ಸರ್.
ಲಾಂಗ್ ರೂಟ್ ಓಡಾಡ್ತೀರಾ?
ಮುಳುಬಾಗ್ಲವರೆಗೂ ಹೋಗಿದ್ದೆ,
ಮುಳುಬಾಗ್ಲವರೆಗೂ ಹೋಗಿದ್ದೀರಾ? ಹೋಗಿ ಬಂದಿದ್ದೀರಾ ಅಥವಾ ಅಲ್ಲಿ ಚಾರ್ಜ್ ಮಾಡ್ಕೊಂಡಿದ್ದೀರಾ?
ಹೋಗಿ ಬಂದೆ.
ಹಾಂ ಹಾಂ ಹಾಂ
ಬಟ್ ಚಾರ್ಜರ್ ಪಾಯಿಂಟ್ ಇಲ್ಲ ಅಲ್ಲಿ. ಅಲ್ಲಲ್ಲಿ ದಾರಿನಲ್ಲಿ ಅಲ್ಲಲ್ಲಿ ಶಾಪ್ಗಳಲ್ಲಿ ಚಾರ್ಜ್ ಹಾಡ್ಕೊಂಡು ತೊಗೊಂಬಂದೆ.
okay okay charge charger carry ಮಾಡ್ತೀರಾ ನೀವು?
ಬೇಕಂತಲೇ ಹೋದೆ.
ಯಾವಾಗಲೂ ಕ್ಯಾರಿ ಮಾಡ್ತೀರಾ ಚಾರ್ಜರು? ಫಾಸ್ಟ್ ಚಾರ್ಜಿಂಗ್ ಆದರೆ ಎಷ್ಟೊತ್ತಿಗೆ ಆಗುತ್ತೆ?
So fast charge one hour ten minutes or one hour fifty minutes ತೊಗೊಳುತ್ತೆ sir.
One hour ten minutes.
Eighty percent charge ಆಗುತ್ತೆ.
ಅದು ಏಯ್ಟಿ ಪರ್ಸೆಂಟೇ ಆಗುತ್ತೆ ಅದು. ನೀವು ಮನೆಯಲ್ಲಾದರೆ ಒಂದು ತ್ರೀ ಫೋರ್ ಅವರ್ಸಾ?
ಸಿಕ್ಸ್ ಅವರ್ ಆಗುತ್ತೆ.
Six hours.
Six six point five hour six point five ಆಗುತ್ತೆ
Okay. Over all opinion ಏನು ಸರ್ ನಿಮ್ಮದು ಈ ವಿಡಾ ಬಗ್ಗೆ?
ಸರ್. ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್.
ಹಾಂ, ಗಾಡಿ ಚೆನ್ನಾಗಿದೆ.
ನಾನು ಏಥರ್ ಮೂರು ವರ್ಷ ಓಡಿಸಿದ್ದೀನಿ,
ಹಾಂ ಹಾಂ ಏಥರ್ಗಿಂತ ಬೆಟ್ರ್ ಅಂತೀರಾ?
ಬೆಟ್ರ್ ಇದೆ, Better ಇದೆ.
ಅದಕ್ಕಿಂತ better. Okay okay thank you sir. ನಿಮ್ಮ ಹೆಸರು?
ಯಾಕಂದರೆ ನಾನು ಲೋಡೆಲ್ಲ ಹೊಡಿತೀನಿ, ಏತರಲ್ಲೂ ಹೊಡ್ತೀನಿ, ಇದರಲ್ಲಿ ಹೊಡ್ತೀನಿ.
ಹಾಂ ಹಾಂ ಓಕೆ.
ಇದು ಬೆಸ್ಟ್ ಇದೆ,
ಏಥರ್ಗಿಂತ ಸ್ವಲ್ಪ ಗಾಡಿ ಗಟ್ಟಿ ಇದೆ ಅನಿಸುತ್ತೆ.
ಹೆವಿ ಇದೆ, ಎತ್ಕೊಂಡೋಗುತ್ತೆ.
ಹಾಂ
ನನ್ನ ಪ್ರಕಾರ ಡ್ರಾಪ್ ಏನು ಆಗ್ತಾನೇ ಇಲ್ಲ ಇದರಲ್ಲಿ.
ಓಕೆ.
ಆಲ್ರೆಡಿ ನಾನು six thousand seven hundred kilometre ಓಡಿಸಿದ್ದೀನಿ.
ಹಾಂ ಹಾಂ ಸಿಕ್ಸ್ ತೌಸಂಡ್ ಸೆವೆನ್ ಹಂಡ್ರೆಡ್.
ಎಲ್ಲೂ ಹಾಂ ಎಲ್ಲೂ ಏನು ಪ್ರಾಬ್ಲಮ್ ಕೊಟ್ಟಿಲ್ಲ.
ಹಾಂ ಓಕೆ.
ಒಂದೇ ಒಂದು ಬೆಂಗಳೂರು ಒಳಗೆ ಮಾತ್ರ ಚಾರ್ಜರ್ ಇದೆ.
ಹಾಂ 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 ಹಾಂ
ನೀವು ಹೊಸಕೋಟೆ ಮೇಲೆ ಹೋದರೆ ಚಾರ್ಜರ್ ಇಲ್ಲ. ಹೊಸಕೋಟೆನಲ್ಲಿ ಒಂದಿದೆ, ಅದು ಬಿಟ್ಟರೆ ಚಾರ್ಜರ್ ಇಲ್ಲ.
ಹ್ಞೂ ಓಕೆ.
ಅದೊಂದು disadvantage.
ಹ್ಞೂ ಹ್ಞೂ Okay sir, thank you. ನಿಮ್ಮ ಹೆಸರು?
Okay, thank you, thank you. Satish,
Satish. Okay. Public choice Kannada ಅಂತ ನೋಡಿ.
Public choice.
ಹಾಂ, Public choice Kannada. Sir ನಮಸ್ತೆ ಸರ್. ಎಷ್ಟು ಬರುತ್ತೆ ಸರ್ ರೇಂಜು?
ಇದು ಮುನ್ನೂರು ಕಿಲೋಮೀಟರ್.
ಮುನ್ನೂರು ಕಿಲೋಮೀಟ್ರು. ಲಾಂಗ್ ಹೋಗ್ತೀರಾ?
ತ್ರೀ ಹಂಡ್ರೆಡ್ ಒಳಗಡೆನೆ.
ತ್ರೀ ಹಂಡ್ರೆಡ್ ಒಳಗಡೆ. ಲಾಂಗ್ ಎಲ್ಲೂ ಹೋಗಲ್ವಾ?
ಇಲ್ಲ, ಹೋಗಲ್ಲ.
ಹೋಗಲ್ಲ. ಓಕೆ. ಎಷ್ಟಾಯಿತು ಬಜೆಟ್?
ಸೆವೆಂಟೀನ್ seventeen sir.
ಎಷ್ಟು? Seventeen one seven seventeen lakh. Worth ಅನ್ಸುತ್ತಾ ನಿಮಗೆ?
ಏನು ಪೆಟ್ರೋಲ್ ಎಕ್ಸ್ಪೆನ್ಸಸ್ ಏನಿಲ್ಲ, ಅದರಿಂದ ಲಾಂಗ್ ರನ್ನಲ್ಲಿ ಸೇವಿಂಗ್.
ಹಾಂ ಹಾಂ ಓಕೆ. ತುಂಬ ಲಾಂಗ್ ಅಂದರೆ ಎಲ್ಲಿ ಹೋಗಿದ್ದೀರಾ?
ನಾವು ಡೈಲಿ ಒಂದು ಒನ್ ಫಿಫ್ಟಿ ಕಿಲೋಮೀಟ್ರ್ ಹೋಗ್ತೀವಿ ಅಷ್ಟೇ.
ಹಾಂ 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 ಡೈಲಿ ಯೂಸ್ ಮಾಡ್ತೀರಾ?
ಹಾಂ, daily.
Okay sir, thank you. ಅಂದರೆ ಡೈಲಿ ಯೂಸ್ ಮಾಡೋ ಅಂಥವ್ರಿಗೆ ವರ್ತ್ ಅನ್ಸುತ್ತಾ?
ಅನುಕೂಲ ಆಗುತ್ತೆ, ಹೌದು.
ಓಕೆ, thank you. ನಿಮ್ಮ ಹೆಸರು ಸರ್?
ಕಂಟಪ್ಪ.
ನಾನು YouTuber just.
ಹಾಂ ಹಾಂ right.
Okay sir, thank you.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.